ಸರ ನೀವು ಹೊಂಡ್ರಿ, ನಾ ಪೂಜೆ ಅದು ಮಾಡ್ಕೊಂಡ್ ಬರೋದು ಭಾಳ ಹೊತ್ತಾಗತ್ತೆ. ಮತ್ತೆ ನನ್ನ ಸಂಬಂಧ ನೀವು ಎದಕ್ಕೆ ಕಾಯ್ಕೊಂಡು ನಿಂದಿರ್ತೀರಿ?
ಒಬ್ರನ್ನ ಅದು ಹೆಂಗ್ರಿ ಬಿಟ್ಟು ಹೋಗೋದು? ನೀವು ಪೂಜೆ ಅದು ಮುಗಿಸ್ರಿ, ಇಬ್ರು ಕೂಡಿ ಹೊಳ್ಳಿ ಹೋಗುಣಂತ ಗಾಡ್ಯಾಗ.
ಇಲ್ರಿ ಸರ್, ನನಗೇನು ಇನ್ನೇನು ಭಯ ಇಲ್ಲ. ನೀವು ಹೋರಿ, ನೀವು ಇನ್ನ ಹೊಳ್ಳಿ ಸಾಲಿಗೆ ಅದು ಹೋಗ್ಬೇಕು, ನಿಮಗೆ ಹೊತ್ತಾಗತ್ತ ಹೋರಿ. ನಾ ಮತ್ತೆ ಅದು ಪೂಜೆ ಎಲ್ಲ ಮಾಡ್ಕೊಂಬರೋ ಹೊತ್ತಿಗೆ ಭಾಳ ಆಗುತ್ತೆ, ಹೊತ್ತಾಗತ್ತೆ. ಇನ್ನ ಬೋರಿನ ಪೂಜೆ ಮಾಡ್ಬೇಕು, ಮ್ಯಾಗ ನಮ್ದು ಬನ್ನಿ ಗಿಡ ಐತಿ, ಅಲ್ಲಿ ಹೋಗಿ ಲಕ್ಷ್ಮೀ ಕಟ್ಟಿ ಪೂಜೆ ಮಾಡ್ಬೇಕು, ಹೊತ್ತಾಗತ್ರಿ ಸರ್. ಅದಕ್ಕೆ ಮತ್ತೆ ನನ್ನಿಂದ ನಿಮಗೆ ಯಾಕೆ ತೊಂದ್ರಿ?
ಇಲ್ಲಿವರೆಗೂ ಬಂದೀನಿ, ಇನ್ನೇನು ತೊಂದ್ರಿ? ಏನು ಅಬಾಬ ಅಂದ್ರೆ ಒಂದು ಅರ್ಧ ತಾಸಾಗುತ್ತೋ ತಾಸಾಗುತ್ತೋ. ನಾನು ಸಾಲಿ ಚಲೋ ಆಗೋದು 10ಕ್ಕೆ, ಈಗ 6:45 ಆಗೈತಿ. ಇನ್ನೂ ನನಗೆ ಜಗ್ ಟೈಮ್ ಇರ್ತೈತಿ. ನಡ್ರಿ, ನಾನು ನಿಮ್ಮ ಹೊಲ ನೋಡ್ದಂಗೆ ಆಗುತ್ತೆ. ಹಾಂ, ನಡ್ರಿ, ಪೂಜೆ ಮುಗಿಸ್ಕೊಂಡು ನಾನು ನಿಮ್ಮ ಕೂಡ ಬರ್ತೀನಂತ. ನಿಮ್ಮ ಹೊಲ ನೋಡ್ಕೊಂಡು ಬರ್ತೀನಿ, ನೀವು ಹೆಂಗೆ ಪೂಜೆ ಮಾಡ್ತೀರಿ ಅಂತೇಳಿ ನಾನು ನೋಡ್ತೀನಿ ರೀ.
ಆಯ್ತಾಡ್ರಿ ಸರ್. ಸರ್ ಬೈಕ್ ಅಲ್ಲಿ ಹಾಕಕ್ಕೆ ಹೋಗ್ಬೇಡ್ರಿ, ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹಾಕಿ ಬರ್ರಿ. ಯಾಕಂದ್ರೆ ಇಟ್ಟೊತ್ನ್ಯಾಗ ಈ ದಾರ್ಯಾಗ ಟ್ಯಾಕ್ಟ್ರ್ ಪಾಕ್ಟ್ರ್ ಭಾಳ ಅಡ್ಡಾಡ್ತಾವ್ರಿ, ಮತ್ತು ಅವು ಹೇಳಕ್ ಆಗಂಗಿಲ್ಲ, ಮುಲ್ಲಾಗಳು ಗುದ್ದಿಸ್ಕೊಂಡು ಹೋಗ್ಬಿಡ್ತಾರ್ರಿ. ಹಾಂ, ಅದಕ್ಕೆ ಹೇಳಿದೆ.
ಹಾಂ ಸರಿ ಆಯ್ತಾಳೆ, ಹಿಂದಕ್ಕೆ ಹಾಕಿ ಬರ್ತೀನಿ.
ಸರ್ ಬರೋ ಮಟ ಇಲ್ಲಿ ನಿಂದಿರ್ತೀನಿ. ಹಾಂ, ಮತ್ತು ಅವ್ರು ಬಂದು ಹುಡುಕ್ಯಾಡ್ಕೊಂತ ನಿಂದ್ರದು ಬ್ಯಾಡ, ಪಾಪ ಅವ್ರಿಗೆ ಅರೇದ ಜಾಗ. ಅಯ್ಯೋ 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 ಶಾ, ಯಾವಕ್ಕೆ ಅಯ್ಯವ ಯಾವನು ಇವ ದನ? ನಿಮ್ಗೇನಾರ ಸ್ವಾದ ಸೊನ್ನೆ ಐತೆನ? ಹೊಲ್ದಾಗ ಯಾರು ಇಲ್ಲ ಅಂತೇಳಿ ದನ ಮೇಸಾಕತ್ತಿರಲ್ಲ, ಯಾವ್ಲ ಮುಲ್ಲ ಇಟ್ ಹೇಳಿದ್ರು ನಮ್ಮ ಹೊಲ್ದಾಗ ಬಿಟ್ಟಿರಿ, ಬಂದ್ ಹೊಡ್ಕೊಂಡು ಹೋಗ್ತೀರನ ದನನ? ಏನ ಕಟ್ಟಿ ಹಾಕಂದೆ? ಯಾಕ ನಮ್ಮ ದನಗಳು ಇಲ್ಲನೆ? ನಿಮ್ಮ ಹೊಲ್ದಾಗ ಹೋಗಿ ಮೇಸ್ಕೊ ಹೋರಿ ಅವನ ದನನ. ನಮಗೂ ದನ ಅದಾವ, ನಮ್ ದನಕ್ಕೂ ಮೇವ್ ಬ್ಯಾಡನ? ಯವ್ವ, ಇಲ್ಲಿ ಗಿಡದ ಸಂಧ್ಯಾಗ ಕುಂತು ಬಿಡ್ತೀನಿ. ಹೊಲ್ದಾರ ಬಂದ್ರು, ಬ್ಯಾಡ ಬೇಡ ಯವ್ವ, ಇನ್ನ ನೋಡಿದ್ರು ಬೇಯಾಕ ನಿಂದಿರ್ತಾರ. ಹಸಿನ್ಯಾಗ ಬಂದು ಮೇಸ್ಕೊಂಡು ಹೋಗ್ಬಿಡುದ ದನನ. ಕಬರ್ ಗಿಬರ್ ಐತಿಲ್ಲ, ಇಟ್ಟು ಒದ್ರಿದ್ರ ಗಪ್ನ ಅದಿರಿ, ಏನ್ ಹೆಣ್ಣ ಅದಿರ ಗಂಡ ಅದಿರ, ಬರ್ರಿ ಒಂದಿಟ್ಟು ಮುಂದಕ್ಕ. ಅಪ್ಪ ಹುಟ್ಟಿದಾರ ಆಗಿದ್ರ ಅಂದ್ರ ನೋಡಿಲ್ಲ, ಇವಾಗ ನಾನು ಕಣ್ಣಿದ್ರಿ ಬಂದ್ರ ಬೇಸಿ ಆತ, ಇಲ್ಲ ಅಂದ್ರ ಈ ದನ ಕಟ್ಟಿ ಬಿಡ್ತೀನಿ ನೋಡ್ ಮತ್ತ. ಹಾ, ಯಾರಂತ ಮುಂದಕ್ಕೆ ಬಂದ್ರಿ ಬೇಸಿ ಆತ, ಇಲ್ಲ ಅಂದ್ರ ನೋಡ್ ನಿಮ್ಮನ್ನ. ಕಸಬರಿಗಳ ಹುಚ್ಚಿಗ್ಯಾಂಡಿಗಳು ಯಾವೈತನ ಊರ್ ಮುಲ್ಲ ಸುಮ್ ಬಿಟ್ಟಂಗೆಲ್ಲ ಹೆಚ್ಚಾಗೈತಿ ಇವ್ರದ್ದು. ನಸಿನಾಗ ಬಂದ್ಬಿಟ್ಟಾರ ನೋಡ್ ದನನ. ನಮ್ಮ ದನ ಇಲ್ಲ, ನಮಗೂ ಮೇವ್ ಬ್ಯಾಡ, ನಮ್ ದನಕ್ಕೂ ಬಣ್ಮಿ ಹೊಟ್ಟೈತಿ, ಬಣ್ಮಿ ಹೊಟ್ಟು ಗುದ್ದಿ ಕೆಡವೈತಿದು ಎಮ್ಮಿ. ಅಂದ ಕೈಗೆ ಸಿಗಲ್ಲ, ಇಷ್ಟು ಒದರಿದ್ರು ಗಪ್ನ ಅದಿ ಅಂದ್ರ ನೀ ಗಂಡಸ ಇರ್ಬೇಕು. ಹಾ, ನೀ ನನ್ನ ಕೈಗೆ ಸಿಗಬೇಕು. ನಿನ್ನ ಚಡ್ಡಿ ಹೊರದು 12 ತುಣುಕು ಮಾಡಿ ಅಗಸಿ ಬಾಕಿಲಿಗೆ ಜೋತಿ ಬಿಡ್ಲಿಕ್ಕಂದ್ರ ನನ್ನ ಹೆಸರು ಪಾರ್ವತಿನೂ ಅಲ್ಲ.
ಯಪ್ಪ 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 ಯಪ್ಪ, ಹಾಂ, ನೋಡಕ್ಕೆ ಎಷ್ಟು ಮೆತ್ತಗದಾರ ಇವರು. ಆದ್ರೆ ಧ್ವನಿ ಮಾತ್ರ ಭಾಳ ಜೋರ ಐತಿ. ಕಟಕ್ ಜ್ವಾಳದ ರೊಟ್ಟಿ ಇದ್ದಂಗೆ ಅದಾಳ.
ಅಲ್ಲಿ ಏ ಅಲ್ಲಿ ಯಾರ ಗಿಡದ ಬಡ್ಡ್ಯಾಗ ಹೋದಂಗಾತು, ತಡಿ ಹೋಗಿ ನೋಡೇ ಬಿಡ್ತೀನಿ. ಗಿಡ ಸಂಧ್ಯಾ ಹೋಗಿ ದಕ್ಕಿಸ್ಕೊಂಡ್ರೆ ನಮ್ಗೇನ್ ಗೊತ್ತಾಗಂಗಿಲ್ಲ ಅಂತ ಹೇಳಿದ್ರೇನ? ಯಾರು ಬರ್ತೀರ ಏನ ಕಲ್ ತಗೊಂಡ್ ಹೋಗಿ ಅಂದೆ.
ಪಾರ್ವತಿಯವ್ರನ್ನ ಏನೋ ಅನ್ಕೊಂಡಿದ್ದೆ. ಹಾಂ, ಗಿಡ್ಡ ಅಗರಿಗೆ ನೂರು ಬುದ್ಧಿ ಅಂತ ಪಕ್ಕಾದಾರ ತಗೋ ಇವರು. ಲವಂಗ ಮೆಣಸಿನ್ಕಾಯಿ, ಚೋಟು ಮೆಣಸಿನ್ಕಾಯಿ ಹಗರೇ ಇಲ್ಲಿ ನೋಡು. ಲವಂಗ ಮೆಣಸಿನ್ಕಾಯಿ ಭಾಳ ಖಾರ ಇರ್ತಾವೆ, ಹಂಗೆ ಖಾರ ಖಾರವಾಗಿ ಅದಾರ. ನೋಡಾಕ ಮಾತ್ರ ಇಟೀಟ್ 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 ಇಟ್ ಗಣ ಚಂದ ಇರ್ತಾವೆ ಲವಂಗ ಮೆಣಸಿನ್ಕಾಯಿ. ತಿಂದ್ರೆ ಮಾತ್ರ ಮ್ಯಾಗಿಂದ ಉರಿತೈತಿ, ತಳಗಿಂದ ಉರಿತೈತಿ.
ಪರವ ನೀ ಯಾರನ್ನ ಅನ್ಕೊಂಡೆ ಅಂತ ಅನ್ಕೊಂಡಿದ್ದೆ. ನಾನ್ ಬೇಕಾರಿಯವ ಗೊತ್ತಾಗ್ಲಿಲ್ಲ ಅಂತಂಗಿ. ಅಲ್ಲಿ ಬೇಚಿಗೋ ನಸಿನೇ ಬಂದು ಆ ಹೊಲ್ದಾಗೆಲ್ಲ ದನ ಬಿಟ್ಟಿ ಅಲ್ಬೇ, ನಮ್ಮ ದನಕರ ಅದಾವಿಲ್ಲ, ನಿಮ್ ಹೊಲ್ದಾಗ ಬಿಟ್ಕೋಬೇಕವ. ಅಲ್ಲಿ ಬೇ ಹಿಂಗತಿ ಮೇವ್ ಮಾಡಿದ್ರೆ ಹೆಂಗ? ನಮ್ಮ ಏನ್ ತುಸ ದನಕರ ಇಲ್ಲ ಯವ್ವ. ನಾ ನಿಮ್ ನಿಟ್ನ್ಯಾಗ ಒಟ್ಟ ಹೆಂಗಿಲ್ಲವ, ಸುಮ್ನೆ ಇದೊಂದ್ ಸತಿ ಅಂತ ಹೇಳಿ ಬಂದೀನಿ. ನಾ ಇಲ್ಲ ಅಂದ್ರೆ ಹಿಂಗತಿ ಒಟ್ಟ ಬರಂಗಿಲ್ಲವ. ಮೊನ್ನೆ ಅವ್ವ ಚರಿ ತಗೊಂಡ್ ಬಂದಿತ್ತು. ಅವಾಗ ತಂಗಿ ಮತ್ತ ಹೊಲದ ಕಡೆನಾರ ಹೋಗಯ್ಯವ್ವ, ಮೇವು ಮಾಡ್ಕೊಂಬರೋಗ ನಾನು ಆರಾಮಿಲ್ಲ, ನಾನು ಹೋಗಿಲ್ಲ ಅಂತಂದ್ಲವ್ವ. ಅದಕ್ಕೆ ಬಂದೀನಿ, ಇಲ್ಲ ಅಂದ್ರೆ ಬರಾಕಿಲ್ಲವ ತಂಗಿ ನಾನು. ನಡಿ ಹಂಗಾರ, ನಮ್ಮವನ ಎದುರಿಗೆ ಆಗಿ ಬಿಡ್ಲಿ, ನಮ್ಮವನ ಹೇಳೋಣ ಅಂತೇಳಿ ಅನ್ಲಿ, ಆಮೇಲೆ ನಿನ್ ಕೈ ಬಿಡ್ತೀನಿ. ಸುಳ್ಳು ಹೇಳಕತ್ತಿ ಏನ್ ಬೇ? ನಮ್ಮವ್ ಹಿಂಗ ಹೇಳಂಗೇ ಇಲ್ಲ. ನಮ್ದ ನಾನು ಉಪಾಸ ಕೆಡಿವಿ, ಇನ್ನೊಬ್ರಿಗೆ ಮೇವು ಮಾಡ್ಕೊಂಡು ಹೋಗಂತ ಹೆಂಗ್ ಹೇಳ್ತಾ ನೋಡಿ ಇಲ್ಲಿ ಬಣವಿ ಹೆಂಗ್ ಕೆಡವೈತಿ ನಿಮ್ಮ ಎಮ್ಮಿ. ನಿಮ್ ಹೊಲ್ದಾಗ ಹಿಂಗತಿ ಹಾಳಿನ ಹಾಳಾತಂದ್ರ ಸುಮ್ನೆ ಇರ್ತೀಯನ? ಯವ್ವ ಹೋಲ್ ಬಿಡಿ ಯವ್ವ, ಇದೊಂದ್ ಸತಿ ಬಂದೀನಿ, ದನ ಹೊಡ್ಕೊಂಡು ಹೋಗ್ಬಿಡ್ತೀನಿ ಬಿಡಿಯವ್ವ. ಏನ್ ಹೋಗಿ ಬಿಡ ಅಂತಿ? ಆ ಮಾಡಿದ ಮೇವು ಒಟ್ಟು ಇಟ್ಟು ಹೋಗ, ತಗೊಂಡು ಹೋದೆ ಮತ್ತೆ ಪರಕಾಗತ್ತಿಗವ. ಅಲ್ಲ ತಂಗಿ, ಒಂದ್ ಗಂಟು ಮೇವು ಮಾಡೀನಿ, ಇನ್ನೊಂದ್ಸತಿ ನಿಮ್ಮ ಹೊಲಕ್ಕೆ ಹೆಜ್ಜೆ ಇಡಂಗಿಲ್ಲ ಬಿಡಿ ಯವ್ವ. ನೀ ಏನಾರ ಅದನ್ನ ಮೇವು ಇಲ್ಲೇ ಇಟ್ಟು ಹೋದಿ ಬೇಸಾತ, ಇಲ್ಲಾಂದ್ರೆ ಊರಾಗ ಹಿರಿಯರನ್ನ ಕುಡಿಸ್ಬಿಡ್ತೀನಿ ಹುಷಾರ. ನಿನ್ನ ದನ ಎಲ್ಲ ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮ ಹೊಲದನ ಬಾಳೆ ಎಲ್ಲ ಹಾಳು ಮಾಡಿ ಶಾಳಕಿ ಚಿಗೋ ಅಂತ ಹೇಳಿಸ್ಬಿಡ್ತೀನಿ ನೋಡು. ಯಾವ್ದು ಬೇಕು ಆಯ್ಕೆ ಮಾಡ್ಕೊ. ಏನ ಮೇವು ಮಾಡಿದ್ದು ಮೇವು ಇಟ್ಟು ಹೋಕ್ಯೋ, ಏನ ಮಂದಿನ ಕೂಡ್ಸಂದು? ಅಯ್ಯೋ ಶಿವನ, ಹಂಗ್ಯಾಕ ಹೋಗ್ಕಂತ ಬರ್ತೀಯವ? ಆ ತಗೋ ಇವ, ಇದೊಂದ್ಸತಿ ಬಂದೀನಿ, ಹೆಂಗ್ ಮಾಡ್ತೀಯವ? ಅಯ್ಯೋ ನಿಮ್ಮವ್ನ ಹೋತಿಲ್ಲವ ಯವ್ವ ನೀವು? ಹ್ಮ್ ಮಳ್ಳಿ ಹಗರೇ ಇಲ್ಲ. ಅವ್ವ, ಈ ಊರ್ ಮಾಸ್ತರಲ್ಲ ಇವ. ಮಾಸ್ತರ್ನ ಕೂಡ ಹೊಲಕ್ಕೆ ಬಂದ ಮತ್ ನನಗ ಟಬರ್ ಬಡ್ದು ಮಾತಾಡ್ತಾ ಈಕಿ ಟಬರ್ಗಿತ್ತಿ. ಅಲೇ ನಡಿ ನಡಿ.
ಯಪ್ಪ ಯಪ್ಪ ಯಪ್ಪ, ಇವ್ರನ್ನ ಏನ ಅನ್ಕೊಂಡಿದ್ದೆ. ಹಾಂ, ರುದ್ರಕಾಳಿ, ರುದ್ರಕಾಳಿ ಅಲ್ಲ, ಭದ್ರಕಾಳಿ.
ನಾನು ದಿನ ಮೇವೆ ಬರ್ತಿದ್ದೆ, ಇದೊಂದ್ ಸತ ಬಂದೇನೆ ಹುಡುಗಿ ಅಂದ್ರೂ ಕೇಳಿಲ್ಲ. ಒಂದು ನಸಿನ್ಯಾಗ ಬಂದು ಹಿರೇ ಗಂಟೆಲೆ ಒಂದು ಗಂಟೆ ಮೇವು ಮಾಡಿಟ್ಟಿದ್ದೆ ನಾನು ಕಸ್ಕೊಂಡ್ಲು. ಇಲ್ಲಿ ಮಾಸ್ತರ್ನ ಕೂಡ ಚಕ್ಕಂದ ಆಡಕೊಂಡ ಬುಬುನಿ.
ಪಾರ್ವತಿಯವ್ರ, ಪೂಜೆ.
ಹ್ಞೂ ನಡ್ರಿ ಸರ್, ಮ್ಯಾಗಿನ ಹೊಲಕ್ಕದಾಗ ಐತ್ರಿ ಬೋರು, ಅಲ್ಲೇ ಪೂಜೆ ಮಾಡ್ಬೇಕು.
ಓಹ್, ನಾ ಎಲ್ಲಿ ಚಂಡಿ ಚಾಮುಂಡಿ ಕಾಳಿ ಭದ್ರಕಾಳಿ ಅವತಾರ ಇವತ್ತು ನೋಡಿಬಿಟ್ಟೆ. ಏನ್ರಿ ಯಾ ನಮೂನಿ ಅದಿರಿ? ಅಲ್ಲ ಪಾಪ ಹೋಗ್ಲಿ ಬಿಡ್ಬೇಕಿಲ್ಲ, ಏನು ಒಂದು ಗಂಟು ಮೇವಿಗೆ.
ಸರ್ ನೀವೇನು ಹಂಗ ಅಂತೀರಿ? ಮತ್ತು ನಮ್ಮ ದನ ಏನು ತುಸಾದವನ್ರಿ? ಮತ್ತು ಅವ್ವ ದಿನ ಅವ್ವ ಅಪ್ಪ ಬಂದು ಮೇವು ಮಾಡಿ ಹಾಕಾರ್ರಿ. ಮತ್ತು ಮೇವು ಹಾಕಿದಾಗ ಅಲ್ಲನ್ರಿ ದನಗ ಹಿಂಡದು. ಮತ್ತೆ ಇಲ್ಲ ಅಂದ್ರೆ ಬರೀ ಮಂದಿಗೆ ಬಿಟ್ವಿ ಅಂದ್ರೆ ಅಷ್ಟು ಹೊಲನ ಹಾಳು ಮಾಡಿಬಿಡ್ತಾರ ನೋಡ್ರಿ. ಬದು ಹೆಂಗ ತುಳ್ದಾವು, ಹಿಂಗ ಬದು ತುಳಿದ್ರ ನಾಳೆ ಮಳಿ ಆತಂದ್ರ ಆ ಬದು ಗುಂಟ ಇದ್ದ ಬದ್ ಮಣ್ಣು ಹರ್ಕೊಂಡು ಹೋಗ್ಬಿಡ್ತತ್ರಿ ಸರ್. ಎಷ್ಟೋ ರೊಕ್ಕ ಕೊಟ್ಟು ಹೊಲಕ್ಕ ಗೊಬ್ಬರ ಹಾಕ್ಸಿರ್ತೀವಿ, ಮಳಿ ಪಳಿ ಬಂದ್ರ ಬದು ಒಡ್ಡು ಹೊಡಿತಿ ಅಂದ್ರ ಒಟ್ಟು ಕೊಚ್ಕೊಂಡು ಹೋಗ್ಬಿಡ್ತತಿ. ಬಂದು ಮೇವು ಮಾಡ್ಕೊಂಡು ಸುಮ್ಮನೆ ಹೋಗಂಗಿಲ್ರಿ ಸರ್. ಇದ್ದಿದ್ದು ಬಿದ್ದಿದ್ದು ಎಲ್ಲ ಬಾಳೆ ಹಾಳು ಮಾಡಿಬಿಡ್ತಾರ. ಎಟ್ಟಕ್ಕೊಂದ ಕುರ್ಸ್ಗಿ ತಗೊಂಡು ಹೋಗ್ಯಾರ, ಏನ ಮಂದಿ ಹೊಲಕ್ ಬಂದಿರ್ತಾರ ಅಂದ್ರೆ ಏನು ಮುಟ್ಟಬಾರ್ದು, ಅವನ್ನ ಇವನ್ನ ತಗೊಂಡು ಹೋಗ್ಬಿಡ್ತಾರ.
ಅಮಾಸಿ ಮಾತ್ರ ಚಲೋನ ಆತು ಬಿಡ್ರಿ. ನಿಮ್ಮನ್ನ ಏನ ಅನ್ಕೊಂಡಿದ್ ನಾನು. ಏನ್ರಿ ಲವಂಗ ಮೆಣಸಿನ್ಕಾಯಿ ಆಗಿರಲ್ಲ ನೀವು.
ಸುಮ್ಮ ಇದ್ದಾರಿಗೆ ಚಂದ್ರಿ ಸರ್. ಮತ್ತೇನಾರ ಗಾಂಚಲಿ ತೋರಿಸಿದ್ರೆ ಹಿಂಗ ನೋಡ್ರಿ ಸರ್. ಒಂದೆರಡು ಇದ್ರ ಗಿಡ ಹಾಕಿವಿ ಸರ, ಏನ್ ಚಿಕ್ಕು ಗಿಡ ಒಂದ ದಿನ ಹಿಂಗ ಮಾಡಿ ಹಿಂಗ ತಿಂದಿಲ್ಲ ನೋಡ್ ನಮ್ಮ ಹೊಲ್ದಾಗಿಂದ ಚಿಕ್ಕು ಕಾಯಿನ, ಬರೇ ಮಂದಿಗೆ ಈಡಾಗ್ಯಾವ, ಹಿಂಗತಿ ಮಾಡಿ ಬಿಡ್ತಾರ. ಮತ್ತ ಇನ್ನ ತೆಂಗಿನಕಾಯಿ ಬಿದ್ದಿರ್ತಾವ, ಏನ ನೆಸಿನ್ಯಾಗ ಬಂದು ಅಪ್ಪಾರ ಹಾಕೊಂಡ್ ಹೋಗ್ತಾರ, ಇಲ್ಲ ಅಂದ್ರ ಗಾ ಇಂತಾರ ಪಾಲ್ ನೋಡು, ಆದ್ ಬಳೆ ಎಲ್ಲ ಹಿಂಗ ಹೋಗುತ್ರಿ ಸರ್. ಈಗ ಜಗಳ ಮಾಡಿದ್ನಲ್ಲ, ಇನ್ನೊಮ್ಮೆ ಇಲ್ಲಿ ಹೆಜ್ಜೆ ಇಡಂಗಿಲ್ಲ, ಇಲ್ಲ ಅಂದ್ರೆ ಏನು ಅನ್ನಂಗಿಲ್ಲ ಬಿಡು ಅಂತೇಳಿ ದಿನ ಬಂದು ಧೂಳು ದುಪ್ಪಾಟ್ ಮಾಡಿ ಹೋಗ್ಬಿಡ್ತಾರ. ನಾವು ಸುಮ್ಮಿದ್ವಿ ಅಂದ್ರ ಇವತ್ತು ಎಮ್ಮಿ ಮೇಸಕ್ ಬರ್ತಾರ, ಇನ್ನೊಬ್ರು ಕುರಿ ತಂದು ಹಿಂಡ್ ತಂದು ಹೊಲ್ದಾಗ ಬಿಡ್ತಾರ, ಇನ್ನೊಬ್ರು ಇನ್ನೊಂದು ಮುನ್ನೊಂದು ಮಾಡ್ಕೊಂತ ಬಾಳೆ ಎಲ್ಲ ಹಾಳು ಮಾಡಿಬಿಡ್ತಾರ್ರಿ ಸರ್. ಯಾರು ಇರ್ಲಾರ್ದ ಲಗುನ ಬಂದು ಮೇವು ಮಾಡ್ಕೊಂಡು ಹೋಗ್ಬೇಕು ತುಡ್ಗಿಲಿ ಅಂತ ನಾ ಮಾಡಿದ್ರ ಒಂದೆರಡು ಕಾಯಿ ಪಾಯಿ ಸಿಕ್ಕಾವಂತೆ. ನಾನು ಬಂದ್ರ ಒಟ್ಟು ಕಸದು ಇಟ್ಕೊಂಡ್ಲು. ನಾನು ಮನಿ ದಗದ ಎಲ್ಲ ಬಿಟ್ಟು ಮುಕುಳಿ ಕಾಲು ಹಚ್ಕೊಂಡು ಓಡಿ ಬಂದಲ್ಲಿ ಯವ್ವ, ಇನ್ನೊಬ್ಬರಿಗೆ ಈಡು ಮಾಡಿಟ್ಟೆ ನಾನು. ಅದ್ರಾಗ ಒಂದೆರಡು ತೆಂಗಿನಕಾಯಿ ಇಟ್ಟಿದ್ದೆ, ಒಂದಿವ್ಸ ಚಿಕ್ಕು ಕಾಯಿ ಇಟ್ಟಿದ್ದೆ ಯವ್ವ, ಒಟ್ಟು ಅವ್ರ ಪಾಲ ಅದು ದಾಳಿ ಹೊಡಿಸ್ಲಿ. ನೀವಿಂದೊಂದು ಸಂಕಟನ. ದಿನ ನೆಸಿನ ಗೆದ್ದು ಮೇವು ತುಡು ಮಾಡಕ್ ಹೋಗ್ಬೇಕು. ಏನ್ ಕೇಳ್ತೀರಿ, ದನ ಒಂದ್ ಕಟ್ಕೊಂಡ್ಬಿಟ್ಟಿವ್ಯಾ, ನಮ್ದರ ಹೊಲ ಭಾಳ ಇಲ್ಲ, ಮತ್ತ ತುಡುಗಿಲೆ ಮೇವು ಮಾಡ್ಕೊಂಡ್ ಬರಕ್ ಹೋಗ್ಬೇಕು. ನಮ್ದು ಹಳ್ಳ್ಯಾನ ಹೆಂಗಸ್ರು ಕತಿನ ಇಟ್ರಿ, ಏನ್ ಮಾಡೋನು, ಒಂದಿಟ್ಟು ಸಂಗಿನ ಸಾಲ ಪಂಗಿನ ಸಾಲ ಅಂತ ಮಾಡಿರ್ತೀವಿ, ಒಂದ್ ಎರಡು ದನ ಕಟ್ಕೊಂಡೋದ, ಮತ್ತ ಏನಾರ ಒಂದ್ ಮಾಡ್ಕೊಂಡು ಹೋಗ್ಬೇಕಲ್ಲ. ದನ ಹಿಂಡ್ಲಿಕ್ಕಂದ್ರ ಸಂಗಿನ ಸಾಲ ಕಟ್ಟೋರು ಯಾರು? ಮತ್ತ ಅವು ಅವ ಅಲ್ಲ ನಮ್ಮ ಮನಿತನ ನಡೆಸುದು, ನಮ್ ಗಂಡಸುರ ಬರೋಬ್ಬರಿ ಇಲ್ಲ, ಕುಡ್ದು ತಿಂದು ಬರೀ ತೂರಾಡಿ ಅಡ್ಡಾಡ್ತಾವ. ಅದಕ್ಕೆ ನಾ ಮಾಡಿದ್ರ ನೋಡಿ ಈಕಿ ಪಿಸ್ರಿ ಬಂದು ಗಾ ಈಕಿ ಕೈಯ ಸಿಕ್ಕಾಕೊಂಡ್ ಹಿಂಗತಿ ಹರಿದ್ ಹರಿ ಪಲ್ಯ ಮಾಡಿ ಕಳ್ಸಿದ್ಲು. <laughs> ನೋಡಿದ್ರಲ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇದು ನಿಜವಾಗ್ಲೂ ನಡೆದಿದ್ರಿ ಇದು. ನಮ್ಮವ್ವಾರು ಅಂದ್ರೆ ಅಮಾಸಿಗೊಮ್ಮೆ ಹೊಲಕ್ಕೆ ಹೋಗಿ ಬೋರಿನ ಪೂಜೆ ಮತ್ತು ಲಕ್ಷ್ಮೀ ಕಟ್ಟೆ ಅಂತ ಐತ್ರಿ, ಅದನ್ನ ಪೂಜೆ ಮಾಡ್ತಾರಿದ್ರ. ಅವಾಗ ನಮ್ಮ ಅವ್ವಾರಿಗೆ ಹಿಂಗತಿ ಮೇವು ತುಡುಗ್ ಮಾಡ್ಕಣ ಮೇವು ಮಾಡಕ್ ಬಂದಾಗ ಸಿಕ್ಕಾಕೊಂಡು ನಡೆದಂತ ಪಜಿತಿನ ನಿಮ್ಮ ಮುಂದೆ ತೋರಿಸಿದ್ದೀನಿ ರೀ. ನಮ್ಮ ಅವ್ವ ಬಂದು ಮನ್ಯಾಗ ಅದನ್ನ ಹೇಳಿದ್ಲು, ನನಗೆ ನೆನಪಾಯ್ತು. ಹಿಂಗತಿ ಹೇಳಿದ್ಲಲ್ಲ ಅವ್ವ, ಇದನ್ನೊಂದು ಥರ ಈ ಥರ ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಮಾಡಿ ಹಾಕಿದೆ. ಈ ವಿಡಿಯೋ ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇದು ಹಳ್ಳಿ ಜೀವನ ರೀ. ಹಳ್ಳಿ ಒಳಗೆ ಹಿಂಗ ನಡೀತಿರ್ತೈತಿ. ಏನು ಮಾಡೋದು, ಸರಿಯಾಗಿ ಮಳಿ ಬೆಳಿ ಆತಂದ್ರ ಮೇವಿನ ಚಿಂತೆ ಇರಂಗಿಲ್ಲ, ಇಲ್ಲ ಅಂದ್ರ ಹಿಂಗತಿ ಆಗುತ್ತೆ. ನಶಿನಾಗ ಎದ್ದೆದ್ದು ಮೇವು ಮಾಡಕ್ ಹೋಕಾರ್ರಿ. ಬೇರೆದವ್ರ ಹೊಲ್ದವ್ರು ಯಾಕೆ ಬಿಡಕ್ ಹೋಕಾರ್ರಿ? ಯಾಕಂದ್ರ ಈಗ ಬೀಜ ಹಾಕಿರ್ತಾರ, ಎಲ್ಲ ಹಾಕಿರ್ತಾರ, ಇವ್ರು ಕಚ್ಚ ಪಚ್ಚ ತುಳಿದು ಹಾಳು ಮಾಡಿಬಿಡ್ತಾರೆ ಬೆಳಿನ. ಅದಕ್ಕೆ ಯಾರು ಹೊಲ್ದಾಗ ಬಿಡಂಗಿಲ್ರಿ ಹಿಂಗತಿ ಮೇವು ಮಾಡಕ. ಇದು ಒಂದ್ 8-10 ವರ್ಷದ ಹಿಂದೆ ನಡೆದಂತ ಇದು ಘಟನೆ. ಅದು ನನಗೆ ನೆನಪಿ ಬಂತು. ಅವ್ವ ಮನೆ ಬಂದು ಹೇಳಿದ್ಲ, ಅದು ನೆನಪಿ ಬಂತು. ಅದಕ್ಕೆ ಇದನ್ನ ವಿಡಿಯೋ ಮಾಡಿ ಹಾಕೀನಿ, ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಹೊಸ ಯಾರು ನೋಡಕತ್ರಿ ಅಂದ್ರೆ ಹಂಗ ನೋಡಕ್ ಹೋಗ್ಬೇಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಸಪೋರ್ಟ್ ಸದಾಕಾಲ ಈ ಪಾರಕ್ಕನ ಮ್ಯಾಗ ಇರ್ಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಹೊಸ ಯಾರು ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.